ಗಾಯ್ಸ್, ನಿನ್ನೆ ತಾನೇ ಒಂದು ವಿಡಿಯೋ ಹಾಕಿದ್ದೆ ತೇರೊಪ್ಪತ್ತದ್ದು ನಮ್ಮನೆ ಹೇಗೆ ಮಾಡಿದ್ರು ಅಂತ. ಹಾಗೆ ಎರಡು ವಿಶೇಷತೆ ಇದೆ ಅಂತ ಹೇಳಿದ್ದೆ. ಹಾಗೆ ಒಂದು ತೇರೊಪ್ಪತ್ತಾಗಿತ್ತು, ಹಾಗೆ ಎರಡನೇದು Anniversary ಆಗಿತ್ತು. ಸೊ ಯಾರ್ದು? ನಮ್ಮ ವಾರ್ಗಿತ್ತಿ ಮತ್ತು ಬಾವಂದು. ಸೊ ಫಂಕ್ಷನ್ ಏನೋ ಗೊತ್ತಿಲ್ಲ ಹೇಗಾಗುತ್ತೋ, ಸಂಜೆ ಏನಾದ್ರು ಇದ್ದರೆ ಅಪ್ಡೇಟ್ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಅವತ್ತಿನ ಸಂಜೆ ಹೀಗಿತ್ತು. ಏನಿಲ್ಲ ಜಾಸ್ತಿ, ಯಾಕಂದರೆ ತೇರೊಪ್ಪತ್ತಿರೋದ್ರಿಂದ ನಾವು ನಾನ್ ವೆಜ್ ಏನೂ ಮಾಡಿರಲಿಲ್ಲ. ಸೊ ಮತ್ತು ಬೆಳಗ್ಗೆನೇ ಅಡುಗೆ ಎಲ್ಲ ಮಾಡಿದ್ವಲ್ಲ, ಅದು ಕೂಡ ಹಾಗೆ ಇತ್ತು. ಹಾಗೆ ಸಿಂಪಲಾಗಿ ಬಜ್ಜಿ ಮಾಡೋಣ ಅಂತ, ಹೀರೆಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿ ಬಜ್ಜಿ. ಸೊ ಬಾವಾಗೆ ಮತ್ತು ನಮ್ಮ ಮನೆಯವ್ರಿಗೆ ಹಸಿಮೆಣ್ಸಿನ್ಕಾಯಿ ಬಜ್ಜಿ ಅಂದರೆ ಫೇವ್ರೇಟು. ಸೊ ಅಷ್ಟು ಮಾತ್ರ ಮಾಡಿದ್ದೆ ಅಷ್ಟೇ. ಇವರು ಬರ್ತೀನಿ ಬರ್ತೀನಿ ಅಂತ ಕರೆಕ್ಟಾಗಿ ಒಂಬತ್ತು ಗಂಟೆ ಮೇಲೆ ಬಂದರು ಕೇಕ್ ಕಟ್ ಮಾಡೋಕ್ಕೆ. ಅದಕ್ಕೆ ನಮ್ಮ ವಾರ್ಗಿತ್ತಿ ಕುಯ್ ಅಂತವ್ರೆ, ಒಂದೇ ಕಣ್ಣಲ್ಲಿ ಅಳ್ತಿದ್ದಾರೆ ಪಾಪ. ಅವ್ರ ಕೋಪ, Anniversary ದಿನವೂ ಇಷ್ಟೊತ್ತಲ್ಲಿ ಬಂದಿದ್ದಾರಲ್ಲ ಅಂತ. ಸೊ ವೀಡಿಯೋ ಏನೋ ಹಾಕ್ಬೇಡ, ನಾನು ರೆಡಿ ಆಗಿಲ್ಲ ಅಂತ ಇದ್ದರು. ಸೊ ಆದ್ರೂ ನಾನು ವೀಡಿಯೋ ಹಾಕಿದ್ದೀನಿ. ಏನಾಗಲ್ಲ, ನಿಮ್ಮನ್ನೇನು ಯಾರು ನೋಡಲ್ಲ, ಸುಮ್ಮನಿರಿ ಅಂತ ರೇಗಿಸ್ಕೊಂಡು ಸಿಕ್ಕಾಪಟ್ಟೆ ಗೋಳುಯ್ಕೊಂಡ್ವಿ ನಾವಂತೂ. ಕಾಮಿಡಿಯಾಗಿತ್ತು ಮತ್ತು ಅವತ್ತಿನ ದಿನ ಅಂತೂ ತುಂಬ ಚೆನ್ನಾಗಿತ್ತು. ಸೊ ಎಲ್ಲರೂ ಕೇಕೆಲ್ಲ ಕಟ್ ಮಾಡಿ ತಿನ್ನಿಸಿ ಚೆನ್ನಾಗಿ ರೇಗಿಸಿದ್ದಂತೂ ಆಯಿತು. ಹಾಗೆ ಅವ್ರ ಮಕ್ಕಳು ಕೂಡ ಅವ್ರಿಗೋಸ್ಕರ ಚಿಕ್ಕ ಚಿಕ್ಕ ಗಿಫ್ಟ್ಗಳನ್ನ ಮಾಡಿದರು. ಅವರೇನೆ ಬರೆದಿದ್ರು ಒಬ್ಬರು, ಒಬ್ಬ ಆನ್ಲೈನಲ್ಲಿ ಅವ್ರ ಅಮ್ಮನಿಗೆ ಅಂತ, ಅವ್ರ ಅಪ್ಪ ಅಮ್ಮನಿಗೆ ಅಂತ. ಸೊ ಬೆಡ್ ಲೈಟ್ ಇರುತ್ತಲ್ವ, ಆ ಥರ ತರಿಸಿದ್ದ. ಸೊ ಈ ವಯಸ್ಸಿಗೆ ಅವಕ್ಕೆ ಎಷ್ಟು ಖುಷಿ ಅಂದರೆ ನೋಡು, ಅಪ್ಪ ಅಮ್ಮಂಗೆ ಗಿಫ್ಟ್ ಕೊಡಿಸ್ಬೇಕು ಅನ್ನೋ ಒಂದು ಆ ಮನೋಭಾವ ಇದೆಯಲ್ಲ, ಅದೇ ಅದಕ್ಕೆ ಮೆಚ್ಕೋಬೇಕು. ಅವ್ರು ಏನೇ ಚಿಕ್ಕ ಪುಟ್ಟ ಗಿಫ್ಟ್ ಕೊಟ್ಟಿರಲಿ, ಬಟ್ ಅದಕ್ಕೆ ತುಂಬ ವ್ಯಾಲ್ಯೂ ಇದೆ ಅಲ್ವಾ. ಸೊ ಅದಕ್ಕೆ ಖುಷಿ ಪಡಬೇಕು. ಸೊ ಈಗಲಿಂದನೇ ಮಕ್ಳಿಗೆ ಅದೆಲ್ಲ ಬಂದರೆ ಒಳ್ಳೆಯದೇ ಅಂತ ನನ್ನ ಅನಿಸಿಕೆ. ಹಾಗೆ ನಮ್ಮ ಪಾಪು ಕೂಡ ಮಲಿಕತ್ತಾಯಿತು, ಅದನ್ನು ಎತ್ಕೊಂಡು ಬಂದ್ವಿ ಕೇಕ್ ತಿನ್ಸೋಣ ಹಾಗೆ ಕೇಕ್ ಕಟ್ ಮಾಡಿಸುವಾಗ ಅಂತ. ಅವನಿಗೇನು ಜಾಸ್ತಿ ನಾವು ತಿನ್ಸಲ್ಲ, ಆರ್ಟಿಫಿಷಿಯಲ್ ಫುಡ್ ಅಂತೂ ನಾವೇನು ಕೊಡೋದೇ ಇಲ್ಲ. ಇವತ್ತಿನ ದಿನ ಅಂದರೆ ಅವರ ದೊಡ್ಡಮ್ಮ ದೊಡ್ಡಪ್ಪಂದು Anniversary ಅಲ್ವಾ, ಅವನಿಗೂ ಸ್ವಲ್ಪ ಟೇಸ್ಟ್ ಮಾಡಿಸಿದ್ರು. ಅವನಂತೂ ಚೆನ್ನಾಗಿ ಕುರಿ ಮರಿ ಥರ ಮಲ್ಕಾಡ್ತಾ ಕೂತಿದ್ದಾನೆ. ಅವನಿಗೇನೋ ಒಂಥರ ಖುಷಿ, ಓ ಇದೇನಿದು ಸ್ವೀಟ್ ಹಾಕ್ಬಿಟ್ಟಿದ್ದಾರಲ್ಲ ಅಂತ. ಹಾಗೆ ತುಂಬ ಜನ ಈ ಹುರುಳಿ ಜಿಂಕ ಅಂತ ಮಾಡಿದ್ದೆ ನಾನು. ಸೊ ರೆಸಿಪಿ ನನ್ನ ಚಾನಲಲ್ಲಿ ಆಲ್ರೆಡಿ ಇದೆ, ಹೋಗಿ ಬೇಕಾದರೆ ಒಂದು ಸಲ ಚೆಕ್ ಮಾಡಿ ನೋಡಿ. ಆ ರೆಸಿಪಿದು ಪೌಡರ್ನ ಹೇಗೆ ಮಾಡಬೇಕು ಅಂತ ಕೇಳ್ತಿದ್ರು. ಸೊ ಅದಕ್ಕೋಸ್ಕರ ನಾವೇನು ಮಾಡಿದ್ದೀನಿ, ವೀಡಿಯೋ ನೆಕ್ಸ್ಟ್ ಬರುತ್ತೆ ಅದು ವೀಡಿಯೋ, ನೆಕ್ಸ್ಟ್ ವೀಡಿಯೋ ಅದೇ ಆಗಿರುತ್ತೆ ನೋಡಿ, ಹುರುಳಿ ಜಿಂಕ ಪೌಡರ್ನ ಹೇಗೆ ಮಾಡೋದು ಅಂತ. ಅದಂತೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಹಾಗಾಗಿ ಎಲ್ಲರೂ ಕೂಡ ಇಷ್ಟಪಡ್ತಾರೆ.
ಅದೇ ನಮ್ಮ ಊರಿನ ಪಕ್ಕದವರು, ನಮ್ಗೆ ತುಂಬ ಪರಿಚಯ ಇರೋರು, ಅವರು ತುಂಬ ಚೆನ್ನಾಗಿ ಮಾಡ್ತಾರೆ ಆ ಪೌಡರ್ನ. ಸೊ ಅವರನ್ನೇ ಕರೆಸಿದ್ವಿ ಮಾಡ್ಸೋಕ್ಕೆ ಅಂದ್ಬಿಟ್ಟು. ಜಾಸ್ತಿ ಕ್ವಾಂಟಿಟಿಲಿ ಮಾಡಿಸೋದ್ರಿಂದ ನಮ್ಗೆ ಸರಿಯಾಗಿ ಅಳತೆ ಗೊತ್ತಾಗಲ್ಲ, ಅದಕ್ಕೇ ಅವ್ರನ್ನೇ ಕರೆಸ್ಬಿಟ್ಟಿದ್ವಿ. ಯಾಕಂದರೆ ಅಳತೆ ಎಲ್ಲ ಮಾಡಿಕೊಡ್ತಾರೆ ನೀಟಾಗಿ, ಎಷ್ಟೆಷ್ಟು ಹಾಕಬೇಕು ಐಟಮ್ಸ್ ಅಂತ ನಮ್ಗೆ ಅಷ್ಟು ಗೊತ್ತಾಗಲ್ಲ ಅಲ್ವಾ. ಅದಕ್ಕೋಸ್ಕರ ಅದನ್ನು ಮಾ ಪೌಡರ್ನೆಲ್ಲ ರೆಡಿ ಮಾಡಿಸ್ಬಿಟ್ಟು, ಹಾಗೆಯೇ ಅದನ್ನು ಯಾವ ಥರ ಸಿಂಪಲಾಗಿ ಮಾಡ್ತಾರಂತೆ ಅವರು. ನನ್ನ ಚಾನಲಲ್ಲಿ ಆಲ್ರೆಡಿ ಇದೆ ಅಂತ ಹೇಳಿದೆ ಅಲ್ವಾ, ನಾವು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೀವಿ. ಬಟ್ ಇವರು ತುಂಬ ಅಂದರೆ ತುಂಬ ಸಿಂಪಲ್ಲು, ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸೇ ಇಲ್ಲ ಇವರದ್ರಲ್ಲಿ. ಜಸ್ಟ್ ಎಣ್ಣೆ ಹಾಕಿದ್ರು, ಸಾಸಿವೆ ಕಾಳೇನೋ ಹಾಕಿದ್ರು, ಬೆಳ್ಳುಳ್ಳಿ ಹಾಕಿದ್ರು ಒಂದು ಗಡ್ಡೆ ಫುಲ್ಲು, ಹಾಗೇನೆ ಒಂದು ನಾಲ್ಕೈದು ಈರುಳ್ಳಿ ಹಾಕಿದ್ದಾರೆ ಅಷ್ಟೇ. ಒಂದು ಸ್ವಲ್ಪ ಕರಿಬೇವು ಹಾಕ್ಬಿಟ್ಟು ಜಸ್ಟ್ ಒಂದು ಫೈವ್ ಮಿನಿಟ್ಸ್ ಏನೋ ಬ್ರೌನ್ ಆಗೋವರೆಗೂ ಹುರಿದ್ರು. ನೆಕ್ಸ್ಟು ಟೊಮೊಟೊ ಹಾಕ್ಬಿಟ್ಟು ಹಾಗೆ ಒಂದು ಫೈವ್ ಮಿನಿಟ್ಸ್ ಅದನ್ನು ಕೂಡ ಚೆನ್ನಾಗಿ ಸ್ಮೂತ್ ಆಗೋವರೆಗೂ ಹುರಿದ್ಬಿಟ್ಟು ನೀರು ಬಿಟ್ಟರು. ಈ ಉಪ್ಪಿಟ್ಟೆಲ್ಲ ಮಾಡ್ತೀವಿ ನೋಡಿ, ಸೇಮ್ ಪ್ರೊಸೀಜರ್ ಇವ್ರು ಮಾಡಿದ್ದು. ಉಪ್ಪಿಟ್ಟೆಲ್ಲ ಮಾಡೋ ಥರ ಇದನ್ನೆಲ್ಲ ಹುರಿದ್ಬಿಟ್ಟು ನಮ್ಗೆ ಎಷ್ಟು ಬೇಕೋ ಅಳತೆ ಅಷ್ಟು ನೀರನ್ನ ಹಾಕ್ಕೊಂಡು ಸ್ವಲ್ಪ ರುಚಿ ಅಂದರೆ ಉಪ್ಪು ಉಪ್ಪನ್ನು ಹಾಕಿ ಅದು ಬಾಯ್ಲ್ ಆಗ್ತಾ ಇರುತ್ತೆ ನೋಡಿ. ಆ ಟೈಮಲ್ಲಿ ಅವರು ಸ್ವಲ್ಪ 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 ಹಿಟ್ಟನ್ನು ತಗೊಂಡು ಆ ಪೌಡ್ರನ್ನ ಹಾಕಿ ಹಾಕಿ ಟರ್ನ್ ಮಾಡ್ತಾನೇ ಇದ್ದರು. ಅದು ಬೇಗ ಗಟ್ಟಿಯಾಗ್ಬಿಡುತ್ತೆ, ಹಾಗೆಯೇ ಆರಿದ ಮೇಲಂತೂ ಫುಲ್ ಗಟ್ಟಿಯಾಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಏನು ಮಾಡಬೇಕು, ಸ್ವಲ್ಪ ತೆಳುವು ಮಾಡ್ಕೊಳ್ಬೇಕು, ಅತಿ ತೆಳುವು ಮಾಡಬಾರ್ದು, ಸ್ವಲ್ಪ ಮೀಡಿಯಮ್ ಆಗಿ ಮಾಡ್ಕೋಬೇಕು. ಆವಾಗಂತೂ ದೋಸೆಗೆ, ಇಡ್ಲಿಗೆ, ಚಪಾತಿಗೆ, ರೊಟ್ಟಿಗಂತೂ ತುಂಬ ತುಂಬ ಒಳ್ಳೆ ಕಾಂಬಿನೇಷನ್ ಇದು. ಹಾಗೆ ಅವತ್ತು ನಮ್ಮ ಮನೆ ಮಾಡಿದ್ವಿ, ಸಖತ್ತಾಗಿತ್ತು. ಅದನ್ನೇ ನಾನು ಚಾನಲಲ್ಲಿ ಅಪ್ಡೇಟ್ ಮಾಡಿದ್ದೆ. ಸೊ ಯಾರಾದರೂ ಹೋಗಿಲ್ಲ ಅಂದರೆ ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಅದರದ್ದು ಲಿಂಕ್ ಹಾಕಿರ್ತೀನಿ, ಬೇಕಾದರೆ ಹೋಗಿ ಚೆಕ್ ಮಾಡಿ ನೋಡಿ. ಬಟ್ ಈ ಪ್ರೊಸೀಜರು ತುಂಬ ಚೆನ್ನಾಗಿದೆ, ಯಾಕಂದರೆ ಇದು ತುಂಬ ಸಿಂಪಲ್ಲು. ಆ ಪೌಡರ್ ಒಂದು ಇದ್ಬಿಟ್ರೆ ಇನ್ ಕೇಸ್ ನಾವೇನಾದ್ರು ಮನೇಲಿ ಅಡುಗೆ ಮಾಡೋಕ್ಕೆ ಟೈಮ್ ಸಿಕ್ಕಲಿಲ್ಲ ಅಥವಾ ಏನಾದರೂ ಅರ್ಜೆಂಟಲ್ಲಿ ಮಾಡಬೇಕು ಅಂದಾಗ ತುಂಬ ಯೂಸ್ಫುಲ್ ಆಗುತ್ತೆ ನೋಡಿ. ಈ ಥರ ಲಾಸ್ಟಲ್ಲಿ ಗಟ್ಟಿ ಆಗ್ತಾ ಬರುತ್ತೆ, ಆವಾಗ ನೀವು ಅದನ್ನು ಕೆಳಗಡೆ ಇಳಿಸೋದಷ್ಟೇ. ಹಾಗೆ ತುಂಬ ಜನ ಕೇಳ್ತಾಯಿದ್ರು, ಅಲ್ಲ ನೀವು ಹೊಲದಲ್ಲಿ ಮನೆ ಕಟ್ಟಿದ್ದೀನಿ ಅಂತೀರಾ, ಒಂದಿನನೂ ಹೊಲದಲ್ಲಿ ಹೋಗಿ ಕೆಲಸ ಮಾಡಿರೋದೇ ನಾವು ನೋಡಿಲ್ಲ ಅಂತ. ನಮ್ಮ ಮನೆ ಜನನೇ ಹೋಗಿ ಕೆಲಸ ಮಾಡಿರೋದು ನಾನು ನೋಡಿಲ್ಲ. ಜಾಸ್ತಿ ಏನು ನಾವೇನು ಹೊಲದಲ್ಲಿ ಏನು ಹೋಗಲ್ಲ, ಯಾಕಂದರೆ ಎಲ್ಲ ತೆಂಗಿನ ಗಿಡ ಹಾಕ್ಬಿಟ್ಟಿದ್ದೀವಿ. ನೀರೇನಾರು ಹಾಯ್ಸೋದಿದ್ರೆ ಅಷ್ಟಿದ್ರೆ ಮಾತ್ರ, ಅದು ನನ್ನ ಹಸ್ಬೆಂಡ್ ಏನಾರು ಹೋಗ್ತಾರೆ ಅಷ್ಟೇ. ಹೂವು ಕಾಕಡ ಹೂವು ಏನಾರು ಇದ್ದರೆ ಮನೆಯವ್ರು ಹೋಗಿ ಕುಯ್ತಾರೆ, ಅಷ್ಟು ಬಿಟ್ಟರೆ ನಾವು ಇನ್ಯಾವುದೇ ಬೆಳೆ ಮಾಡಿಲ್ಲ. ಹಾಗೆ ಸ್ವಲ್ಪ ಮಾವಿನಕಾಯಿ ಗಿಡ ಆ ಥರ ಫ್ರೂಟ್ಸ್ದು ಎಲ್ಲ ಫ್ರೂಟ್ಸ್ದು ಹಾಕಿದ್ದೀವಿ. ಬಟ್ ನೀರಿನ್ನ ಸಾಕಾಗ್ತಾಯಿಲ್ಲ, ಬೇಸಿಗೆ ಅಲ್ವಾ. ನಾನು ಬಿಂದಿಗೆ ಕೊಡೋಣ ಅಂತ ಹೋದೆ, ಏನು ಸಿಕ್ಕಾಬಟ್ಟೆ ಬಿಸಿಲು. ನಾನಂತೂ ಮುಖ ನೆಮ್ಮಂತ ಮಾಡ್ಕೊ ಬರ್ತಾಯಿದ್ದೀನಿ ನೋಡಿ ಅಲ್ಲಿ. ಆ ಬಿಸಿಲಿಗೆ ಕಣ್ಣೇ ಬಿಡೋಕ್ಕಾಯ್ತಾಯಿಲ್ಲ, ಅಷ್ಟು ಬಿಸಿಲು. ಅಷ್ಟು ಬಿಸಿಲಲ್ಲಿ ಯಾವ ಕೆಲಸ ತಾನೇ ಮಾಡೋಕ್ಕಾಗುತ್ತೆ. ಅದರಲ್ಲೂ ಐದು ನಿಮಿಷ ಬಿಸಿಲಿಗೆ ಹೋದರೆ ಸಿಕ್ಕಾಬಟ್ಟೆ ತಲೆನೋವೇ ಬಂದ್ಬಿಡುತ್ತೆ ನನಗಂತೂ. ಅದೇನೋ ನನಗಂತೂ ಬಿಸಿಲು ಅಂದ್ರೇ ಅಲರ್ಜಿ ಸ್ವಲ್ಪ.
ಹಾಗೆ ಎಲ್ಲ ಒಣಗ್ಬಿಟ್ಟಿದ್ದಾವೆ ನೋಡಿ, ನೀರೇ ಇಲ್ಲ. ಬಾವಿಲೂ ಕೂಡ ಇವಾಗ ಸ್ವಲ್ಪ ನೀರೆಲ್ಲ ಕಡಿಮೆ ಆಗಿಬಿಟ್ಟಿದೆ, ಬೇಸಿಗೆ ಅಲ್ವಾ, ಹಾಗಾಗಿ. ಮಾವಿನಕಾಯಿ ಗಿಡ ಎಲ್ಲ ಇವಾಗ ಇವಾಗ ಸಣ್ಣ ಸಣ್ಣದಾಗಿ ಬಿಟ್ಟಿದೆ, ಬಟ್ ಅಷ್ಟು ಫಲ ಬಿಟ್ಟಿಲ್ಲ ಈ ಸಲ, ಯಾಕೋ ತುಂಬ ಕಡಿಮೆ. ಏನೋ ನೀರು ಸಾಕಾಗಿಲ್ವೋ ಏನೋ ಗೊತ್ತಿಲ್ಲ. ಹಾಗೆ ತೊಗರಿನೂ ಅಷ್ಟೇ ಪುಟಾಣಿಗಿದೆ ಇನ್ನು, ಮನೆ ಪಕ್ಕನೇ ಇದು. ಇನ್ನು ಕೆಳಗಡೆ ಬಾವಿ ಹತ್ರ ಎಲ್ಲ ಹೋದರೆ ಇನ್ನೂ ತುಂಬ ದೂರ ಇದೆ. ಹಾಗಾಗಿ ನಾನು ಜಸ್ಟ್ ಮನೆಯಿಂದ ಕೆಳಗಡೆ ಒಂದು ಮೂರು ನಾಲ್ಕು ಹೊಲದಲ್ಲಿ ಹೋದೆ ಅಷ್ಟೇ. ಲಾಸ್ಟ್ವರೆಗೂ ಹೋಗೋಕ್ಕಂತೂ ತುಂಬ ಒಂದು ಎರಡು ಗಂಟೆನೇ ಹಿಡಿಯುತ್ತೆ ಅಲ್ಲೆಲ್ಲ ಹೋಗ್ಬಿಟ್ಟು ಬರ್ತೀನಿ ಅಂದರೆ. ಬಟ್ ಪಾಪು ಕೂಡ ಮಲಗಿತ್ತಲ್ಲ, ನಮ್ಮ ಮನೆಯವ್ರು ಏನೋ ಬಿಂದಿಗೆ ಥರ ಕೇಳಿದರು, ಸೊ ಅಲ್ಲೇ ಕೊಟ್ಬಿಟ್ಟು ಬರ್ತಾಯಿದೆ. ಹಾಗೆ ಸಪೋಟ ಗಿಡ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿ ಬಿಟ್ಟಿದೆ. ಅಂದರೆ ನಮ್ಮ ಮಕ್ಳುಗಳಿಗೆ ಸಾಕಾಗಲ್ಲ ಬಿಡಿ ಇವು, ಅವೇ ತಿನ್ಕೋತವೆ ಹಣ್ಣಾದರೆ, ನಮ್ಗಂಟ ಬರೋದೇ ಇಲ್ಲ ಇವು. ಹಾಗಾಗಿ ಇನ್ನೂ ಪುಟಾಣಿಗಿದೆ. ಸೊ ಎಲ್ಲ ನೋಡಿಕೊಂಡು ಮನೆ ಕಡೆ ಎಂಟ್ರಿ ಕೊಟ್ಟಾಯಿತು. ನಮ್ಮ ಗಂಗೆ ನಿಂತಿದ್ದಾರೆ, ಒಬ್ಬರೇ ಇರೋದು ನಮ್ಮ ಮನೇಲಿ ಗಂಗೆ. ಅವತ್ತಿನ ದಿನ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ, ಅರ್ಧಕ್ಕೇ ಸ್ಟಾಪ್ ಮಾಡಿಬಿಟ್ಟೆ, ಏನೋ ಸ್ವಲ್ಪ ಕೆಲಸ ಇತ್ತು ಅಂತ. ಇದು ಮಾರ್ನಿಂಗು, ಅಂದರೆ ಮಂಗಳವಾರ. ನಮ್ಮಮ್ಮ ಆಲ್ರೆಡಿ ಎದ್ದು ಬೇಗ ಹೇಳ್ತಾರಲ್ವ, ಅವರೇನೆ ಬಾಗಿಲೆಲ್ಲ ತೊಳೆದಿದ್ರು, ರಂಗೋಲೆ ಒಂದು ಹಾಕಿರಲಿಲ್ಲ. ಅವರು ಹಾಲು ಕರಿಯಕ್ಕೆ ಹೋಗಿದ್ರಲ್ವ, ಅದಕ್ಕೆ ನಾನೇ ರಂಗೋಲಿ ಹಾಕೋಣ ಅಂತ ಬಂದೆ. ಪಾಪು ಕೂಡ ಐದು ಗಂಟೆಗೆ ಎದ್ದಿತ್ತು, ಅದಕ್ಕಂತೂ ನಿದ್ದೆನೇ ಜಾಸ್ತಿ ಬರಲ್ಲ, ಅವನಂತೂ ಬೇಗನೆ ಎದ್ದು ಬಿಡ್ತಾನೆ. ಹಾಗಾಗಿ ನನ್ನ ಮಗಳನ್ನ ಆಟ ಆಡ್ಸೋಕೆ ಬಿಟ್ಟಿದ್ದೆ, ಅವಳು ಆಟ ಆಡ್ಸ್ಕೊ ಕೂತಿದ್ಲು. ನನಗೆ ಜಾಸ್ತಿ ದೊಡ್ಡ ದೊಡ್ಡ ರಂಗೋಲಿಗಳೆಲ್ಲ ಹಾಕಕ್ಕೆ ಬರಲ್ಲ, ನನಗೆ ಚಿಕ್ಕ ಚಿಕ್ಕ ರಂಗೋಲಿ ಅಷ್ಟೇ ಹಾಕೋದು. ಹಬ್ಬಬ್ಬ ಅಂದರೆ ಒಂದು ಐದು ರಂಗೋಲಿ ಕಲ್ತಿದ್ದೀನಿ ಅಷ್ಟೇ, ದಿನ ತಪ್ಪಿ ದಿನ ಅವನೇ ಹಾಕ್ತಾ ಇರ್ತೀನಿ ಅಷ್ಟೇ. ಹಬ್ಬಗಳಲ್ಲೆಲ್ಲ ನಮ್ಮ ವಾರ್ಗಿತ್ತಿ ಹಾಕ್ತಾರೆ ದೊಡ್ಡ ದೊಡ್ಡ ರಂಗೋಲಿಗಳು, ನಾನೇನಷ್ಟು ರಂಗೋಲಿ ಬಗ್ಗೆ ಇಂಟ್ರೆಸ್ಟ್ ಇಲ್ಲ, ಹಾಗಾಗಿ ಚಿಕ್ಕ ಚಿಕ್ಕ ರಂಗೋಲಿಗಳು ಅಷ್ಟೇ ನಂಗೆ ಹಾಕಕ್ಕೆ ಬರೋದು. ಬಾಗಿಲೆಲ್ಲ ತೊಳೆದು ಎಲ್ಲ ಆಗಿತ್ತಲ್ಲ, ಇವಾಗ ತಿಂಡಿ ರೆಡಿ ಮಾಡಬೇಕು. ಅವನು ಎಕ್ಸಾಮ್ ಇದೆ, ಮುದ್ದು ಒಬ್ಬ ಮನೇಲಿದ್ದಾನೆ, ಅವನಿಗೆ ಹೋಗೋ ಅಷ್ಟರಲ್ಲಿ ತಿಂಡಿ ಮಾಡಿಕೊಡ್ಬೇಕು. ರೊಟ್ಟಿ ಹಿಟ್ಟು ಕಲಸಿ ಇಟ್ಬಿಟ್ಟು ಬಂದಿದ್ದೀನಿ. ನಿನ್ನೆ ಹುರುಳಿ ಜಿಂಕ ರೆಸಿಪಿ ಮಾಡಿದ್ದು ನೋಡಿದ್ದೀರಾ ಅನಿಸುತ್ತೆ. ಅದನ್ನು ಅಂದರೆ ಹುಣ್ಣಿಮೆ ಇದ್ದಿದ್ದರಿಂದ ನಾವು ಮನೇಲಿ ರೊಟ್ಟಿ ಮತ್ತು ಚಪಾತಿ ಆ ಥರ ಏನೂ ಮನೇಲಿ ಹಾಕಲ್ಲ, ಹುಣ್ಣಿಮೆ ಮತ್ತು ಅಮಾವಾಸ್ಯೆ ಇದ್ದಾಗ. ಸೊ ಹಂಗಾಗಿ ಅದು ಹಂಗೆ ಇತ್ತು, ಅದಕ್ಕೇ ರೊಟ್ಟಿ ಹಾಕೊಟ್ರೆ ತಿನ್ಕೊಂಡು ಹೋಗ್ತಾನಲ್ವ ಅಂದ್ಬಿಟ್ಟು ಮೊದಲು ಸ್ವಲ್ಪ ಫ್ರೆಶಪ್ ಆಗೋಣ ಅಂತ ಬಂದು ಫ್ರೆಶಪ್ ಎಲ್ಲ ಆಗಿ ನಮ್ಮ ಪಾಪು ಏನು ಮಾಡ್ತಾ ಇದ್ದಾನೆ ಅಂತ ಒಂದು ಸಲ ನೋಡಬೇಕಿತ್ತು. ಆ ಈ ಚಿಂಟು ನೋಡಿ ಹೆಂಗೆ ಬೊಗಳೋದೇ ಬರೀ ಕೆಲಸ ಇವನಿಗೆ. ಆ ಚೈನ್ ಹಾಕಿ ಕಟ್ಟಾಕಿದ್ರೆ ಎಲ್ಲನ ಕಿತ್ತಿ ಬಿಸಾಕ್ತಾವನೆ.
ಓಯ್, ಏನೋ ಯಾಕಂಗೆ ಬೊಗಳ್ತಾ ಇರೋದು? ಆ ಏನು ಅಂತ?
ಬೊಗಳುವಾಗ ಏನಾದ್ರು ರೇಗಿದ್ರೆ ಮಾತ್ರ ಒಂದು ಐದು ನಿಮಿಷ ಸುಮ್ಮನಾಗ್ತಾನೆ ಅಷ್ಟೇ, ಆಮೇಲೆ ಮತ್ತೆ ಅದೇ ಕೆಲಸ ಒಂದು.
ಹೆಂಗಾದರೂ ಬೊಗಳಕ್ಕೋ ಅಂದ್ಬಿಟ್ಟು ಒಳಗಡೆ ಬಂದಿದ್ದಾಯಿತು. ಅವನಿಗೆ ಚೈನಾಗಿ ಕಟ್ಟಾಕಿದ್ರೆ ಆಗಲ್ಲ, ಫ್ರೀಯಾಗಿ ಬಿಡಬೇಕು.
ಎಲ್ಲ ಬಿದ್ದು ಒದ್ದಾಡ್ತಾ.
ಹಾಗೆ ಇವರೆಲ್ಲ ಎದ್ದಿದ್ದಾರೆ, ಪಾಪ ಆಟಾಡಿಸ್ತಾಯಿದ್ರು. ಹಾಗೆ ಅವನು ಈಗ ಇನ್ನೇನು ಸ್ನಾನಕ್ಕೆ ಹೋಗಬೇಕು, ಅವನ್ನ ಸ್ನಾನಕ್ಕೆ ಕಳಿಸ್ಬಿಟ್ಟು ನಾನು ತಿಂಡಿ ರೆಡಿ ಮಾಡಬೇಕು. ಹಾಗೆ ನನ್ನ ಮಗಳನ್ನ ಪಾಪ ನೋಡ್ಕೊಳಕ್ಕೆ ಬಿಟ್ಟಿದ್ದೆ, ಅವನು ಕುಯ್ ಅಂತ ಇದ್ದ. ಅವನು ಹಂಗೇನೆ ಒಬ್ರು ಇರಲೇಬೇಕು ಅವನ ಜೊತೆ, ಇಲ್ಲಾಂದರೆ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ. ಹಾಗೆ ರೊಟ್ಟಿ ಹಿಟ್ಟೆಲ್ಲ ಕಲಸಿಟ್ಬಿಟ್ಟು ಮೊದಲೇ ಹೋಗಿದ್ದೆ. ಓನು ಓನಮ್ಮ, ಹಾಂ ಇವನು ವಾಯ್ಸ್ ಓವರ್ ಕೊಡ್ತಾನಂತೆ ನೋಡಿ. ಹಾಗೆಯೇ ಹಾಲೆಲ್ಲ ಕಾಯಕ್ಕೆ ಇಟ್ಬಿಟ್ಟು ಇವಾಗ ಅದೇ ಹೇಳಿದ್ನಲ್ಲ ಹುರುಳಿ ಜಿಂಕ ಇತ್ತು, ಸೊ ಅದಕ್ಕೇ ಹಾಕಿ ರೊಟ್ಟಿನ ಕೊಟ್ಬಿಟ್ರೆ ಅವನು ತಿನ್ಕೊಂಡು ಹೋಗ್ತಾನೆ, ನಮಗೂ ಅದೇ ಆಗುತ್ತೆ. ಸೊ ಪಾತ್ರೆಗಳೆಲ್ಲ ಹಾಕಬೇಕು, ಇವಾಗ ತೊಳಿಬೇಕು ಪಾತ್ರೆಗಳೆಲ್ಲ. ಸದ್ಯಕ್ಕೆ ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದೆ ಬೇರೆ ವ್ಲಾಗ್ ಜೊತೆ ನಾನು ಸಿಗ್ತೀನಿ. Thank you for watching my video.
Bye bye ಮಾಡ್ತಾ, bye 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 bye.
Bye bye. <laughs>